ಸಮಬಾಳು ಸಮಪಾಲು. Hello everyone, welcome back to Bhanu-Bhuvi Vlogs.
ಹ್ಞೂ ಆಂಟಿ.
ಈ ಎಂಟೈರ್ ವ್ಲಾಗಲ್ಲಿ ಫುಲ್ ಭಾನು ಭುವಿ ತರಲೆ ತುಂಟಾಟಗಳನ್ನೇ ಅಪ್ಲೋಡ್ ಮಾಡಿದ್ದೀನಿ. ಹಾಗೆ ನಮ್ಮ ಪರ್ಸ್ನಲ್ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ.
ನೋಡಿ ಇವರು ಪಪ್ಪನ ಅಮ್ಮನ ಇಬ್ಬರು ಮಾತೋಲಿ ಕೆಲಸನ
ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇಬ್ರು
ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ.
ಪಪ್ಪ ಮಮ್ಮಂಗೆ ಹೆಲ್ಪ್ ಮಾಡ್ಕೋತೈತೆ.
ಇಲ್ಲಿ ನಾನು ಮತ್ತು ಮನೆಯವರು ಬಟ್ಟೆಗಳನ್ನ ಹಿಂಡಾಕ್ತಾ ಇದ್ದೀವಿ. ಅವಾಗಿನ್ನೂ ವಾಷಿಂಗ್ ಮಿಷಿನ್ ತೊಗೊಂಡಿರಲಿಲ್ಲ. ಸೊ ಹಾಗಾಗಿ ಭಾನು ಮತ್ತು ಭುವಿ ಇಬ್ಬರೂ ಸೇರಿ ವಿಡಿಯೋ ಮಾಡಿಕೊಡ್ತಿದ್ದಾರೆ.
ನೋಡಿ, ಭಾನು ಭುವಿ ನಂಗೆ ವಿಡಿಯೋ ಮಾಡ್ಕೊಡ್ತಾ ಇದ್ದಾರೆ. ಅವರಪ್ಪನೂ ಹೆಲ್ಪ್ ಮಾಡ್ತಿದ್ದಾರೆ, ಮಕ್ಕಳು ಹೆಲ್ಪ್ ಮಾಡ್ತಿದ್ದಾರೆ. ಹಾಂ, ಇನ್ನೇನು ಹೇಳಬೇಕು?
ಅಲ್ಲಿಂದ
ಹ್ಞೂ
ಹೆಣ್ಮಕ್ಳು ಯಾವುದೇ ಒಂದು ಕೆಲಸನ ಮಾಡ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ನೂರ ಎಂಟು ವಿಘ್ನಗಳಿರುತ್ತೆ. ಮನೆಯವ್ರ ಸಪೋರ್ಟ್ ತುಂಬ ಬೇಕಾಗಿರುತ್ತೆ. ಸೊ ನನಗೆ ನಮ್ಮ ಮನೆಯವ್ರ ಸಪೋರ್ಟು ತುಂಬ ಇದೆ. ಇಂಥದಕ್ಕೆಲ್ಲ ಅವ್ರೇನು ಅಪೋಸ್ ಅಂತ ಏನು ಮಾಡಲ್ಲ. ಅದ್ರ ಜೊತೆಗೆ ನಾವು ಒಂದಷ್ಟು ವೀಡಿಯೋಸ್ಗಳು, ರೀಲ್ಸ್ಗಳೆಲ್ಲ ಮಾಡ್ತಾ ಇರ್ತೀವಿ. ಅದು ಭಾನು ಭುವಿ ಮಾ ಇನ್ಸ್ಟಾಗ್ರಾಮಲ್ಲಿ ಪೇಜಲ್ಲಿ ಸಿಗುತ್ತೆ ನಿಮಗೆ.
ಹಾಯ್ ಮಗ್ನಿ, ಆಟ ಆಡೋಣ? ಯಾವ ಆಟ?
ಕಣ್ಣು ಮುಚ್ಚಿ ಕಣ್ಣು ಮುಚ್ಚಿ.
Okay done. ಯಾರು ಫಸ್ಟ್ ಔಟ್ ಆಗೋದ, ನಾನಾ ನೀವಾ?
ನೀವು ಭೂಮಿನ ನಾನು.
ಮೂರು ಜನ ಔಟ್ ಆಗ್ತಾರಾ?
ಮೂರು ಜನ ಅಲ್ಲ, ಒಂದು.
ಮತ್ತು ಯಾರು ಔಟ್ ಆಗೋದು ಯಾರು?
ನೀವು.
Okay done. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಬರ್ತಾ ಇದ್ದೀನಿ ಚಿನ್ನಿ. ರೂಮ್ ಬಾಗ್ಲಾಕಿದ್ದೀನಿ, ಲೈಟ್ ಇಲ್ಲ ಅಂತ ಎದ್ರುಕೊಂತಾರೆ ಅಂತ. ಎಲ್ಲೂ ಇಲ್ವಲ್ಲ ಚಿನ್ನಿ. ಇಲ್ಲಿ ಹಿಡ್ದೆ ಹಿಡ್ದೆ, out out, Bhuvi out, Bhanu out. ಹ್ಞೂ ಸ್ಟಾರ್ಟ್ ಮಾಡಿ, ನಾವು ಉಸ್ಕೊಂತೀನಿ.
ಕಣ್ಣೇ ಮುಚ್ಚೆ ಕಾಯಗೂನೆ ಉದಿನ ಮೂಟೆ ಕಲ್ಲೆ
ಮಾತಾಡಬೇಡ ಮಾತಾಡಬೇಡ, ಉಸ್ಕೊಳ್ಳಿ ಪಕ್ಕ.
ಇವ ನಾನು ಔಟ.
ಔಟ್ ಅಂತ ಹೇಳಿ.
ಔಟ್ ಬಾನು ಔಟ್ ಮಾಮ ಔಟ್. ಕಣ್ಣೇ ಮುಚ್ಚೆ ಕಾಲೆಗು.
ಆ ಕಳ್ಳಿ ನೋಡ್ಕೊತಾ ಇದ್ದಾಳೆ.
ಕಣ್ಣೇ ಮುಚ್ಚೆ ಕಾಲೆಗು ಉದಿನ ಮೂಟೆ ಅಲೆ ನಮಕ್ಕೆ ಮುತ್ತೆ ಜೂತ ಜೂತ.
This is Bhuvi. ಅವಳೆಲ್ಲ ಹೇಳ್ತಾ ಇದ್ದಾಳೆ ಹುಡುಕಕ್ಕಾಗದೆ.
ಗೊತ್ತಿಲ್ಲ, ಸುಮ್ಮನೆ ಇವಾಗ ನೋಡ್ಬೇಡ. ಹುಡುಕಕ್ಕಾಗ್ತಾ ಇಲ್ಲ, ಮಾತಾಡ್ಬೇಡ ಸುಮ್ಮನೆ. ಔಟ್ ಹೇಳು, ಇಲ್ಲ ನೀನೇ ಔಟ್ ಮಾಡ್ತೀವಿ. ಬಾಬಾ ಗೋಡೆ ಮುಟ್ಟೋಣ, ಅವಳು ಔಟ್ ಆಗ್ತೀವಿ. ಉಡು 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 out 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 out. ಭುವಿನೇ out, ಮತ್ತೆ ಭುವಿನೇ ಔಟ್. ನೀನು ನಮ್ಮನ್ನ ಔಟ್ ಅಂತ ಹೇಳಲಿಲ್ಲ ಅಂದ್ರೆ ನೀನೇ ಔಟು. ನೋಡಿ ಕಳ್ಳಿ ಔಟ್ ಅಂದ್ರೆ ಇಲ್ಲ, ನಾವು ಆಗಲೇ ಮುಟ್ಟಾಯ್ತು ಗೋಡೆನ, ನೀನೇ ಔಟ್.
Out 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 out. ಕಣ್ಣೇ ಕಾಡೆ ಗೋಡೆ ಗೋ.
ಸೋನೆ ಬರ್ತಾಯಿದೆ, ಸೋಪ್ ಎತ್ಕೊಬೇಕು ಇವಾಗ.
ಬನ್ನಿ
ಸಾಕು ಮಗನೇ, ಆಟ ನಂಗೆ ಸುಸ್ತಾಯ್ತಪ್ಪ.
ಮಾಮ.
ಬನ್ನಿ, ಸೋನೆ ಬರ್ತೈತೆ ಇವಾಗ. ಮೋಡ ಆಗಿದೆ, ಮಳೆ ಸೋನೆ ಬರ್ತಾಯಿದೆ, ಮಳೆನೂ ಬರುತ್ತೆ.
ಹೂವಿನ ಆಟ ಒಂದು.
ಸಾಕು. ಅಯ್ಯೋ, ಅಷ್ಟು ಆಟ ಮುಗಿಸಿ ಬಂದಿದ್ದೀವಿ. Bhanu-Bhuvi ರೈಮ್ಸ್ ಹೇಳ್ತಾರಂತೆ ಯಾವುದೋ ಒಂದು. ನಾನು ಶ್ಲೋಕ ಕೇಳಿದ್ರೆ ಅವ್ರು ರೈಮ್ಸ್ ಹೇಳ್ತಿದ್ದಾರೆ. ಸ್ಟಾರ್ಟ್ ಮಾಡಿ ಬಂಗಾರೀಸ್.
N G N G number nine twenty study it N G N G number nine twenty study it wish
ಅಷ್ಟೇನಾ? ಅದನ್ನು ಮರ್ತೋಗಿದೆಯಲ್ಲ ಭುವಿ ಮಗೆ.
ಸ್ಕೂಲೇ ಪ್ರಾಕ್ಟೀಸ್ ನಂಗೆ ನಮ್ಮಿಬ್ಬರು ಮಾಸ್ಟರೇ ಮಾತ್ರ ನಂಗೆ ಗೊತ್ತಿದ್ದು ಭೂಮಿಗೆ ಗೊತ್ತೇ ಇಲ್ಲ.
N G N G number nine twenty seven
ಪಾಪ ಅಷ್ಟೇ
N G N G number nine.
ಅಷ್ಟೇ. ನಾನು ಯಾವ್ದಾದ್ರು N G N G number nine
ಅಷ್ಟೇ ಗೊತ್ತಿರೋದು. N G N G number nine twenty seven
ಹ್ಞೂ, ಯಾವುದಾದ್ರೂ ಶ್ಲೋಕ ಹೇಳಿ. ಹ್ಞೂ,
ಭೂಮಿಂದ
ಆಫ್ ಮಾಡಲ ವಿಡಿಯೋನ? ಯಾಕೆ ತಿರ್ಗಾ ಆಮೇಲೆ ಹಾಕೋಣ? ಯಾಕೆ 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 ಸುಮ್ಮನೆ?
ಗೊತ್ತೈತೆ ನೀನು ಹೇಳೋದು.
ಚಿನಿ ಶ್ರೀರಾಮ ತಾರಕ ಹೇಳೋಣ. ಹಾಂ, ಇದರಲ್ಲಿ ಮಗ್ನೆ ಶ್ರೀರಾಮ ತಾರಕದಲ್ಲಿ ಏನಿದೆ, ಹದಿಮೂರು ಅಕ್ಷರಗಳಿದೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಇದನ್ನ ಹದಿಮೂರು ಸಲ ಹೇಳಿದ್ರೆ ನಮಗೆ ಶಕ್ತಿ ಬರುತ್ತೆ, ಆಯಿತಾ? ಹಾಂ, ಅದೇ ಇದನ್ನ ಹೇಳಿದ್ರೆ ಏನಾಗಿರುತ್ತೆ? ರಾಮ ಎಲ್ಲಿರ್ತಾರೆ ಮಗ್ನೆ?
ಹಿಂದೆ ಹಿಂದೆ ತಲೆ ಹಿಂದೆ ಹಿಂದೆ ಹಿಂದೆ.
ಮತ್ತೆ ಹಾಂ, ಹಿಂದೆ ಬಂದು ಯಾವಾಗಲೂ ನಿಂತಿರ್ತಾರೆ. ನಿಂತ್ಕೊಂಡು ಏನು ಮಾಡ್ತಾರೆ?
ಈ ಮಗ ತಲೆ
ಹ್ಞೂ, ಆಮೇಲೆ
ಇಲ್ಲ ಗುಮ್ಮನ ತಲೆ ಅಮ್ಮ ಬರ್ತಾನೆ ಬಲಿಕ
ಆಮೇಲೆ ಆಮೇಲೆ ಹೇಳಿ ಮುಂದೆ. ಶ್ರೀರಾಮ ಬಂದು ಹಿಂದೆ ನಿಂತ್ಕೊಂಡು ಏನು ಮಾಡುತ್ತೆ?
ಗುಮ್ಮನ ಹಿಂಗೆ ಬಿಟ್ಟು ಬತ್ತಿ ಶೈಸ್ಬಿಟ್ಟಿ
ಹಾಂ, ಆಮೇಲೆ
ಶೈಸ್ಬೇಡ
ಎಲ್ಲರಿಗೂ ಕೃಷ್ಣ ಎಲ್ಲ ಕಳಿಸ್ತಾರೆ.
ಹಾಂ, ಕೃಷ್ಣ ಎಲ್ಲ ಕಾಣಿಸ್ತಾರಾ? ಹಾಂ, ಆಮೇಲೆ
ಶ್ರೀರಾಮ ಎಲ್ಲರಿಗೂ ಒಳ್ಳೆ ಮಾಡುತ್ತೆ.
ಹಾಂ, ಇವಾಗ ಹೇಳೋಣ.
ಮಾತಾಜಿ.
ಓಕೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, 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 ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಚೆನ್ನಾಗಿದೆ ಸಾಂಗು.
ಹೌದಾ?
ಮಾಮಿಗೆ ನಮಸ್ಕಾರ.
ಹ್ಞೂ.
ಮಾಮಿಗೆ ನಮಸ್ಕಾರ. I love you.
ಇದು
Jai Bharat.
ಹಾಂ,
ಜೈ ಭಾರತ.
ಜೈ ಭಾರತ್ ಮಾತಾ.
ಜೈ ಭಾರತ ಮಾತಾ.
ಹಾಂ, ಜಾಣ.
ಇವಾಗ ನಾವೆಲ್ಲರೂ ಊರಿಗೆ ಹೊರಟಿದ್ದೀವಿ. ಅಲ್ಲೊಂದು ಜಾತ್ರೆ ಇದೆ, Bhanu-Bhuvi ಅದರಲ್ಲಿ ಆಟ ಆಡಬೇಕು ಅಂತ ಹೇಳ್ತಾಯಿದ್ರು. ಸೊ ಹಾಗಾಗಿ ಹೊರಟಿದ್ದೀವಿ. ಇಲ್ಲಿ ಭಾನುಮ ಹೇಳ್ತಿದ್ದಾಳೆ, ಅಲ್ಲಿ ನೀರೊಳಗಡೆ ಮನೆ ಇತ್ತು, ಮನೆ ಮುಳುಗೋಗ್ಬಿಟ್ಟಿದೆ ಅಂತ. ಅಂದರೆ ಹೊಳೆ ನೀರು ಜಾಸ್ತಿ ಆಗಿದೆ, ಸೊ ಅದಕ್ಕೆ ಹಾಗೆ ಹೇಳ್ತಿದ್ದಾಳೆ.
Bhanu-Bhuvi ಎಲ್ಲ ನಾನು ಮೂರು ಜನನೂ ಊರಿಗೆ ಬಂದಿದ್ದೀವಿ. ಅವರಪ್ಪ ಬಂದು ಬಿಟ್ಟೋದ್ರು. ಇವಾಗ ನಮ್ಮಪ್ಪ ಅಡಿಕೆ ಸಸಿ ಮತ್ತು ತೆಂಗಿನ ಸಸಿನ ನೆಡೋಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮದು ಇದು ಹಿತ್ತಲಲ್ಲಿ ಮನೆ ಕಟ್ಟಿರೋದು. ಓ ಹಾಂ, ಹತ್ರ ಆಗಲ್ವಾ? ಪಾಪ ಒಂಟಿ ಕರು ಆಗೋಯ್ತು. ಹತ್ರ ಐತೆ ನೋಡಿ ಆ ಕಡೆ ಲೆಫ್ಟಿಗೆ. ನಾನು ಬರ್ಬೇಕಾ? ನಡೀರಿ ನಡೀರಿ ಬೇಗ. ಎಸಿ ಮಗಳೇ, ನಥು ಕೊಳೆಯಾಗಿರುತ್ತೆ ಎಸಿ. ಹ್ಞೂ, ಇಲ್ಲೇ ತಗೊಳ್ಳಿ ಅದೇನೆ. ಆವಾಗಲೇ ತಾತ ತೆಂಗಿನ ಗಿಡ ನೆಟ್ಟೈತೆ ಮಗ್ನೇ. ಇನ್ಮೇಲೆ ಬೆಳಗ್ಗೆ ಎದ್ದ ತಕ್ಷಣ ತೆಂಗಿನ ಗಿಡ ನೋಡೋದೇ ಚಿನ್ನಿ ನೀವು. ಅಜ್ಜಿ ಹೇಳೈತಲ್ಲ ಆ ಥರ.
ದೊಡ್ಡ ಬೈತೆ
ಹ್ಞೂ
ನಿನ್ನೆ ಎತ್ಕೊಂಡಿದ್ದೀನಿ ನಾನು.
ಸಾಕು, ಒಂದೊಂದು ತಗೊಬನ್ನಿ, ಬಿದ್ದೋಗ್ಬಿಟ್ರೆ.
ಬಿದೈಕಿಲ್ಲ.
ಹ್ಞೂ
ಕಿಬ್ಬಿಟ್ಟು ಮಮ್ಮಿ ಅಲ್ದು.
ಯಾರ್ದೋ ಇನ್ಯಾರ್ದು ನಿಂದು ತಪ್ಪಿದ್ರೆ ಬಾನದು. ನಿಮ್ಗಿಂತ ಉದ್ದಾಗೈತೆ ಮಗ್ನೆ ಅದು.
ನಾನು ಉದ್ದ ನಾನು ಹಿಂಗೆ ಮನೆಗೆ.
ಹ್ಞೂ ಏನೂ ಆಗಲ್ಲ ಇಡು. ಚಿನ್ನಿ, ನಿಮ್ಮ ಪಾಪ ಒಂದೇ ಇದೆಯಲ್ಲ ಇವಾಗ?
ಒಂದು ಸೊತ್ತಲ್ಲ, ಒಂದು ಅಲ್ಲಿ ಮುಚ್ಚಾಕ್ತಿವೆ ತಪ್ಪೈತಲ್ಲ ಅಲ್ಲಿ ಹಿಂದಕ್ಕೆ.
ಹ್ಞೂ ನಿಮ್ಮ ಪಾಪು ಅಲ್ವಾ ಸತ್ತೋಗಿದ್ದು ಭುವಿ? ಇನ್ನೊಂದು ಹೊಸ ಪಾಪು ಬರುತ್ತೆ ಬಿಡು, ಅವಾಗ ನೀನು ಇಟ್ಕೊ ಆಯ್ತಾ?
ಆಮೇಲೆ ಅದು ನಿಮ್ಮ ಪಾಪು ನಮ್ಮ ಪಾಪು ಎಲ್ಲ ಬೂಬೆ
ಹ್ಞೂ ಇನ್ನೂ ಎರಡು ಪಾಪು ಬರುತ್ತೆ ಆಮೇಲೆ ಚಿನ್ನಿ.
ಬೂಬೆ
ಮಳೆ ಸೋನೆ ಬರ್ತಾ ಇದೆ ಚಿನ್ನಿ,
ಮೂರು ಪಾಪು ಐತಿ. ಆಮೇಲೆ
ಮತ್ತೆ ಮೂರು ಪಾಪು ಆಗುತ್ತೆ. ಇದು ದೊಡ್ಡದಾಗ್ಬಿಡುತ್ತೆ ಅಷ್ಟರಲ್ಲಿ ಮಗಳೇ, ಪಾಪು ಆಗಿರಲ್ಲ.
ದೊಡ್ಡ ನಾವು ಬರುತ್ತೆ.
ಹ್ಞೂ
ಅಮ್ಮ ಅಮ್ಮ ಇದೊಂದು ದೊಡ್ಡದೆ, ಇನ್ನೊಂದು ಹುಟ್ಟುತ್ತೆ.
ಹ್ಞೂ
ಮತ್ತೆ ಜಾಸ್ತಿ ಹಂಗ ದೊಡ್ಡದಾಗಿ ನಮ್ಗೆ
ಹ್ಞೂ ಜಾಸ್ತಿ ಆಗ್ಬಿಡುತ್ತೆ ಅವಾಗ, ಮನೆ ತುಂಬ ಇರುತ್ತೆ.
ಮತ್ತೆ ಜಾಸ್ತಿ ಆಗ್ಬಿಡ್ತವೆ. ಇಲ್ಲೊಂದು ಇಲ್ಲಲ್ಲಿ ಇಲ್ಲಲ್ಲಿ ಇಲ್ಲೆಲ್ಲ ಕಟ್ಟ
ಹ್ಞೂ ಅಲ್ಲೆಲ್ಲ ಇರೋದೆ. ಹ್ಞೂ ಅಲ್ಲೆಲ್ಲ ಕಟ್ಟಾಕದೆ, ಆಮೇಲೆ ನಿಮ್ಗೆ ಜಾಗ ಇರಲ್ಲ.
ಮಮ್ಮಲೆ ಪತ್ತೆ ತೊಳಕ ಇಲ್ಲೇ ಇಲ್ಲದೆ ಕತ್ಲಾಗ ಹೋಗುನ ಇಲ್ಲೇ ಇರೋದೆ.
ಹ್ಞೂ ಇಲ್ಲೇ ಇರೋದೆ. ಹ್ಞೂ
ಹ್ಮ್ ಏನಕ್ಕೆ ಇಲ್ಲೊಂದು ಇಲ್ಲೊಂದು ಆಮೇಲೆ ಅಲ್ಲೊಂದು ಆಮೇಲೆ ಅಲ್ಲೊಂದು ಅಷ್ಟೇ ಕಟ್ಕೋತಾರ.
ಹ್ಞೂ
ಪಾಪು ಮನಿಕಂದೈತೆ ತಾನೆ ಅದು ರಾತ್ರಿ ಊಟನೇ ಮಾಡಿಲ್ಲ, ಹಂಗೆ ಮನಿಕಂದೈತೆ. ಹ್ಮ್
ಚಿನ್ನಿ, ಯಾರ್ದಿದು ಕ್ಲಿಪ್ಪು? ಬಾನು ನಿಂದು. ಭುವಿ ಹತ್ರ ಇದೆ.
ಮಲಿ ಫೋನಾಗೆ ಫೋನಾಗೆಲ್ಲ ಇತ್ತು.
ನಿಮ್ಗೆ ಹೇರ್ ಸ್ಟೈಲ್ ಮಾಡಿದೆ ಒಂದು ಕಷ್ಟ ಆಗೈತೆ ಇವಾಗ.
ಮಲಿ ತಾತಂಗ ಒಂದು ತಾತ ನಾನು ತಕೊಬುದ್ದಿ ನೆತ್ತಿದ್ದೀನಿ.
ಕೊಡಿ ಒಂದ ಒಂದು ಕೊಡೋಕೆ ಒಂದು
ಅದಕ್ಕೆ ಯಾವತ್ತೂ ಜಾಸ್ತಿ ತಿತ್ಕೊ ಬಂತ
ಹಿಂಗೆ ಸರಿ.
ತಾತ.
ಸಾಕು, ಒಂದ್ ಕಡೆ ಒಂದೇ ನೆಡೋದು ಚಿನ್ನಿ.
ಒಂದು ಇಲ್ಲಿಗೊಂದು ನಡೋದು ಬಿಡು.
ಮಳೆ ಬರ್ತಾ ಇದೆ ಅಂತ ನಾವು ಇಲ್ಲಿ ಬಂದಿದ್ದೀವಿ. ಪಾಪ ನಮ್ಮ ಅಪ್ಪ ಅಲ್ಲೇ ನೆಡ್ತಾ ಇದ್ದಾರೆ ಗಿಡನ.
ಪಾಪ.
ಪಾಪ ನೀವಿಬ್ರು, ನಿಮ್ಮಿಬ್ಬರನ್ನು ನೋಡಿದ್ರೆ ಬರುತ್ತೆ ಕೋಪ. ಚಿನ್ನಿ ಜಾತ್ರೆಗೂ ಕರ್ಕೊಂಡೋಗಲ್ಲ, ಏನೂ ಕರ್ಕೊಂಡೋಗಲ್ಲ. ನಾವು ಇಲ್ಲಿಗೆ ಬರೋಕೆ ನಿಮ್ಗೆ ಸುಳ್ಳು ಹೇಳಿದ್ದು ನಾನು. ಓ ರಾಮ ಬಂತು ಚಿನ್ನಿ, ರಾಮು ಬಂತು ನೋಡಿ, ಅವ್ರ ಫ್ರೆಂಡ್ ರಾಮು. ಓ ಇದ್ಯಾಕಲ್ಲ ನಿಂತ್ಬಿಡ್ತು?
ರಾಮು
ನೀವು ಕರ್ದಿಲ್ಲ ಅಂತಿರ್ಬೇಕು ಮಗಳೇ, ಕರಿ.
ರಾಮು ಬಾ, ತಿಂಡಿ ಕೊಡ್ತೀನಿ ತಗೋ. ಅಕ್ಕ
ಏನೋ ಯೋಚನೆ ಮಾಡ್ತೈತೆ ಮಗಳೇ ರಾಮು, ನಿಮ್ಗೆ ನೋಡಿದ ತಕ್ಷಣ ಓಡ್ ಬರ್ಬೇಕಲ್ಲ. ಏನೋ ಮುನ್ಸ್ಕೊಂಡೈತೆ, ಏನೋ ತೀಟ್ಲೆ ಮಾಡಿದ್ದೀರ ನೀವು ಅದಕ್ಕೆ.
ನಾನು ತಿಂದಿಲ್ಲ.
ಬೀಳ್ತೀಯ ಮಗಳೇ ಚಿನ್ನಿ, ಅದು ಭಾರ ತಡೆಯಲ್ಲ, ಮುರಿದೋಗುತ್ತೆ ಮೇಲೆ.
ಮತ್ತೆ ನೀವು ಮತ್ತೆ
ನೀನು ಹೋದ ಜನ್ಮದಲ್ಲಿ ಏನಾಗಿದೆ ಗೊತ್ತಾ ನಿನಗೆ?
ಇಲ್ಲ.
ಮಂಕಿ ಆಗಿದೆ, ಅದಕ್ಕೆ ಮರದ ಮೇಲೆ ಹತ್ತಿರೋದು.
ನೀವು ನೀವು ಏನಂದ್ರೆ ಏನಂದ್ರೆ ನೀವು ಐಸಾಗಿದುಲೆ ಅಲ್ಲಿ ನಿಮಗೆ ಹಾಲು ಕಲಿತಾ ಇದ್ದುಲೆ, ತೊಪ್ಪೆ ಆಗ್ತಾ ಇದ್ದಿದ್ದು ನೀವು.
ಹಸು ಆಗಿದೆ ನಾನು.
ಗಂಗೆ ಎಲ್ಲ ಉಯ್ತಾ ಇದ್ದುಲಿ ತೂ
ಗಂಗೆ ಅಲ್ಲ ಅದು, ಗಂಜಲ.
ಗಂಜಲೆಲ್ಲ
ಹ್ಮ್.
ಗಿಲೋ ಏನೆಲ್ಲ ಗೋಗು ಬನ ಬತ್ಲನ. ಹ್ಮ್ ಆಯ್ ಮಮ್ಮನ ಗಿಲ್ಲನ ಐತೈತೆ. ಬಾನು ಅಷ್ಟೇ ಚಿಕ್ಕ ಪಾಪು, ಆಮೇಲೆ ಚಿಕ್ಕಳು ತಾತ ತಾತ ನಮಗೆ ಟಿ ವಿ ಹಾಕೋತಿ.
ನೀರು ತಂದು ಬೇಕಲ್ಲ ಅದಕ್ಕೆ ನೀವು
ನೀರು ಬೇಕು ಬಂದಾಗೆಲ್ಲ ಚಿನ್ನಿ ನೀವು ಇನ್ನು.
ಅದೇ ಕಂಗ ನೋಡ್ತಾ ಇದ್ದೀ ಏನಕದು?
ಏನಾಯ್ತು ಬನ ಕೈ ತೋರ್ಸು. ತೂ ಹೆಂಗ್ ಮಾತ ನೂಲು ಇವತ್ತು ಚಿಮ್ಮ ನಾಯಿ ಖುಷಿ ಪಡ್ಕೊಂಡು ಬಂದು ಅವನ ಮನೆಗೆ ಹೋಯ್ತ. ಅವನ ಮನೆ ನೋಡಿ ಇದೇ ಸಿಕ್ತು. ಇದೆ ಸಿಂಹ ನಾಯಿ ಅಲ್ಗೆ ಹೋಯ್ತಿರೋದು. ಬನಲ್ಲಿ ಕೈ ತೊಳ್ಕದ ದೋಸೆನೆಲ್ಲ ಎಷ್ಟೊಂದು ಫೋಟೋ ತೆಗೆದೈತೆ. ಚಿಕ್ಕಲನ ನಮ್ಮ ಚಿಕ್ಕಲು ಜೊತೆ ಇತ್ತು.
ಚಿನ್ನಿ ನನ್ನ ವಿಡಿಯೋ ಮಾಡ್ತಿಲ್ಲ ನೀನು. ನೀವು ಹತ್ರಕ್ಕೆ ಬಂದಿದ್ರೆ ಇವಾಗ ರೂಟ್ಸ್ ಇತ್ತು ಎಲ್ಲ ತುಂಬಾ ಚೆನ್ನಾಗಿ ತೋರಿಸ್ಕೊಡ್ತಾ ಇದ್ದೀನಿ.
ನಿಮ್ಮ ನೀವು ನೀವು ಕಲುನು ಬಾನು ಬ ಬಾನುನು ತಾತನು ಎಲ್ಲರೂ ಮಾಡ್ತೀನಿ.
ಚಿನ್ನಿ ಬಾನು,
ಚಿಕ್ಕ ಕಾಲು ನಾನು ನಿನ್ನೆ ಮಾಡ್ತೀನಿ.
ಏ ಭುವಿ,
ಆ ಬಾನು ಇವತ್ತು ನಾವೆಲ್ಲ ಏನು ಮಾತೈತಿ ಚಿಕ್ಕ ಪಾಪುಗೆ
ಜಾತ್ರೆಗೆ ಹೋಯ್ಕಿಲ್ಲ?
ಅಲ್ಲೋಲು ಆ ನೂಲು ನೂಲು ತೂ
ಲೋ ಅಜ್ಜಿ ಕೂಗ್ದ ಬಿಡ ತಾವೇ ತಾವೇ ಮುಟ್ಬೇಡಿ.
ನಿಂಗೆ ಗೊತ್ತ?
ಕಲ ಮೆತ್ತ ತೂ.
ಕೈ ತುಳಿ.
ಪಾವ ಪಾವ.
ಹೋಗಿಲ್ಲ, ನಾಳೆ ಹೋಯ್ತೀವಿ.
ನಮ್ಮಜ್ಜಿ, ಇದು ನಮ್ಮ ಕಾಲು, ಇದು ನಮ್ಮ ತಾತ, ನಮ್ಮಮ್ಮ, ನಮ್ಮ ಬಾನು,
ಮಳೆ ಅಲ್ವಾ, ಹಿಂಗೆ
ಅದ್ಯಾಕ ವಿಡಿಯೋ ಮಾಡಿ ಮಾಡಿ ಮಾಡ್ಕೊಳ್ಳ ಅದನ್ನ?
ನಾನು. ಹಾಯ್ ಹಾಯ್ ಮೇಲಗಲೆ. ಓಯ್, ಎಷ್ಟು ಚೆನ್ನಾಗೈತೆ ಮೇಲ್ಗಲೆ ಐತಲ್ಲ. ದಿಕ್ಕನ್ ದಿಲ್.
ಇವಾಗ ಹೊರಟಿದೀವಿ ಜಾತ್ರೆಗೆ, ಡೋರ್ನಳ್ಳಿ ಜಾತ್ರೆಗೆ ಹೋಗ್ತಾ ಇದೀವಿ. ಹೋಗೋ ಇಂಟ್ರೆಸ್ಟ್ ಇಲ್ಲ, ಪಾಪಗಳಿಗೋಸ್ಕರ ಹೋಗ್ತಾ ಇದೀವಿ. ಬೆಳಗ್ಗೆ ತಿಂಡಿಗೆ ಬಿರಿಯಾನಿ ಆ್ಯಂಡ್ ಕಬಾಬ್ ಮಾಡಿದ್ವಿ, ತಿಂದಾಯ್ತು. ಏನಪ್ಪ? ಹಾಂ
ಇನ್ನೊಂದು ಓಯ್
ರಾಮು ರಾಮು ಬಾಯ್
ರಾಮು ಬಾಯ್.
ಬಾಯ್. ಊರಿಗೆ ಹೋಗ್ತಾ ಇದೀವಿ.
ಮಮ್ಮ ಹೋಯ್ತದೆ ಮನೆ ಗಾಡಿ
ಅದು ಯಾಕೋ ಗೊತ್ತಿಲ್ಲ, ಇವಾಗ ಇವಾಗ ಮುನ್ಸ್ಕೊಂಡಂಗೆ ಆಡ್ತಾ ಇದೆ.
ಬಸ್ ಹೋಯ್ತಾ ಬಸ್.
ಬಸ್ ಹೋಗ್ಲಿ ಬಿಡಿ. ಇವಾಗ ನಮ್ಮ ಅಮ್ಮನೂ ಬರ್ತಾ ಇದೆ, ಜೊತೆಲಿ ಹೋಗ್ತಾ ಇದೀವಿ. ಚಿನ್ನಿ, ನೀನು ಅಜ್ಜಿ ತೊಡೆ ಮೇಲೆ ಕುತ್ಕೊಳ್ಳವೆ ಹೇಳಿ.
ನಾನು ಅಜ್ಜಿ ತಡ ಮಾಡ.
ಹೋಗು ಮಗ್ನೆ ಮುಂದಕ್ಕೆ ನೀನು.
ಹಾ ಅಪ್ಪ ಅಜ್ಜಿನ ಕಕ್ಕ ಓದ್ತೀನಿ ಅಷ್ಟೊಂದು.
ಬಾಯ್ ಬಾಯ್, ಹೋಗಿ ನೀವೇ. ನಮ್ಮ ಹಸುಗಳು ಬಾಯ್ ಬಾಯ್. ಚಿನ್ನಿ ಬಾಯ್. ಈ ಕಡೆ ಆದಂಗೆ ಕುತ್ಕೊಳ್ಳಿ ಚಿನ್ನಿ, ಆ ಕಡೆ ಕುತ್ಕೋಬಿಡಿ. ಚಿನ್ನಿ, ಭಾನು ಬಾಯ್. ಭುವಿ ಏ
ಇಲ್ಲಿ Bhanu-Bhuvi ಇನ್ನೂ ಆಟಗಳನ್ನ ಆಡಿಸಿ, ಅಲ್ಲಿರುವಂಥ ಡಿಸ್ಕೋ ಡ್ಯಾನ್ಸೋ ಯಾವುದೋ ಒಂದು ಗೇಮ್ ಇದೆ, ಅದನ್ನು ಆಡಿಸಿ ಅಂತ ಹೇಳ್ತಿದ್ದಾರೆ, ಅಳ್ತಿದ್ದಾರೆ.
ಅದ್ರಲ್ಲಿ ಆಟ ಆಡೋಳಂತ.
ಬಾಯ್ಲೆ ಕಾಸಿಲ್ಲ ಕಾಸಿಲ್ಲ ತಿರೋಯ್ತು. ನನ್ ಕರ್ಕೋದಾರ ಹೋಗಪ್ಪ, ಅದ್ರ ಆಡ್ಬೇಕಂತ ಬಾಯ್ ನಂಗೆ.
ನಿಮ್ ಮುದ್ದು ಜಾಸ್ತಿ ಆಗೈತೆ, ಅದಕ್ಕೆ ಹಂಗ ಆಡೋದವ್ರು.
ಭಾನು ಮತ್ತು ಭುವಿ ಟ್ರೈನ್ ಕೇಳ್ತಾಯಿದ್ರು ಅಂತ ಹೇಳಿ ಅಮ್ಮ ಟ್ರೈನ್ ಕೊಡಿಸಿದ್ರು ಇಬ್ರಿಗೂ. ಇದಾದಮೇಲೆ ಅಮ್ಮನ ವಾಪಸ್ ಬಿಟ್ಟು ಬರ್ತೀನಿ ಅಂತ ಹೇಳಿ ಊರಿಗೆ ಬಂದರು. ನಾವು ಅಲ್ಲಿವರೆಗೂ ಅಲ್ಲೊಂದು ಕಡೆ ನಿಂತು ವೆಯ್ಟ್ ಮಾಡ್ತಾಯಿದ್ವಿ. ಆ ಟೈಮಲ್ಲಿ ಈ ವಿಡಿಯೋನ ಮಾಡ್ಕೊಂಡಿದ್ದೆ. ನನ್ನ ವೀಡಿಯೋ ಮಾಡಿ ಅಮ್ಮ ಅಂತ ಹೇಳಿ ಅವರೇ ವೀಡಿಯೋ ಮಾಡಿಸ್ಕೊಂಡ್ರು. ಸೊ ಬಂದಮೇಲೆ ಡೈರೆಕ್ಟ್ ಅಲ್ಲಿಂದ ಹೊರಟ್ವಿ. I hope ನಿಮಗೆ ಈ ಎಲ್ಲ ಕ್ಲಿಪ್ಗಳು ಇಷ್ಟ ಆಗುತ್ತೆ ಅಂತ ಹೇಳಿ, ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತಾ ಇದ್ದೀನಿ. ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.
ಆಯ್ತು, ತೆಗ್ದು
ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹಂಗೂ ತೆಗ್ದಾಯ್ತು, ಆ ಥರನೂ ತೆಗ್ದಾಯ್ತು.
ಹಾಗೆ ವಿಡಿಯೋನ ಇಷ್ಟ ಆಗಿದ್ದರೆ ಶೇರ್ ಮಾಡ್ತಾಯಿರಿ. Thank you for watching.
ಇಲ್ಲ, ತೆಗ್ದೆ ಆಗ್ಲೇ.
ಕೊನೆಯದಾಗಿ ಒಂದು ಮಾತು, ಸ್ವರ್ಗ ಬೇರೆಲ್ಲೂ ಇಲ್ಲ, ಸಾಲವಿರದ ಸಂಸಾರದಲ್ಲಿದೆ.
ಪಪ್ಪ ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇದೀವಿ. ನಮ್ಮಮ್ಮನ ಬಿಟ್ಟು ಬರಕ್ ಹೋಗಿ.
Thank you.